ಕನ್ನಡ ಚಿತ್ರರಂಗದ ಮೇರು ಪರ್ವತ ಆಗೋಗ್ಬಿಟ್ಟವ್ರೆ. ಎಲ್ಲಿ ಅವ್ರ ಫ್ಯಾನ್ಸ್ ಸಿಕ್ಕಾಪಟ್ಟೆ.
ಹ್ಮ್.
ಅಂತ ನಟ ಅಂದಾಗ ನಮಗೂ ಕೂಡ ಒಂದ್ಸಲ ಮೈ ಜುಮ್ ಅನ್ನುತ್ತೆ.
ಓಕೆ.
ಮತ್ತೆ ಒಂದು ಹೆಮ್ಮೆ ಅನ್ಸುತ್ತೆ, ಅವ್ರ ಜೊತೆಗೆ ನಾನು ಒಂಚೂರಾದ್ರೂ ಒಂದು ಶೇರ್ ಮಾಡ್ತಾ ಇದ್ದೀನಲ್ಲ, ಪರ್ದೆನ ಸ್ಕ್ರೀನ್ ಶೇರ್ ಮಾಡ್ತಿರೋದು ಇದೆಯಲ್ಲ, ಅದು ಒಂಥರ ಒಂದು ರೀತಿಯ ಖುಷಿ, ರೋಮಾಂಚನ ಕೊಟ್ಟಿದೆ ಅದು.
ಹ್ಮ್ ಹ್ಮ್ ಹ್ಮ್. ಹೌದೌದೌದು.
ತರುಣ್ ಸರ್ ನಾವು ಅಲ್ಲಿ ನೋಡಿದ್ರಲ್ಲ, ಮಂಜಣ್ಣ ನೀನು ಕಾಟೇರದಲ್ಲಿ ಮಾಡು ಅಂತ ಹೇಳಿ ಒಂದಿನ ಕರೆಸ್ಕೊಂಡ್ರು.
ಹಾ. ಹ್ಮ್. ಏನಂತ ಕರೀತಾರೆ ನಿಮ್ಗೆ? ತರುಣ್ ಅವ್ರು ಮಂಜಣ್ಣ ಅಂತಾನೆ ಕರೀತಾರೆ.
ಮಂಜಣ್ಣ ಅಂತಲೇ ಕರೀತಾರೆ, ಮಂಜಣ್ಣ ಅಂತಲೇ ಕರೀತಾರೆ.
ಹ್ಮ್.
ತುಂಬ ಒಳ್ಳೆ ಕಾಸ್ಟಿಂಗ್ ಇರುವಂಥ ಕುಮಾರ್ ಗೋವಿಂದು, ಶ್ರುತಿ ಮೇಡಮ್ಮು, ಜಗಪತಿ ಬಾಬು, ಅವಿನಾಶು, ಮತ್ತು ವಿನೋದ್ ಆಳ್ವ, ಹಿರಿಯ ನಟರು, ಬಿರಾದರು, ಎಲ್ಲ ಒಳ್ಳೆ ನಟರು.
ಹ್ಮ್ ಹ್ಮ್. ಒಳ್ಳೊಳ್ಳೆ ಹಿರಿಯ ಓಕೆ. ಹ್ಮ್
ಅವರನ್ನು ಹತ್ರದಿಂದ ನೋಡುವ, ಅವ್ರ ಅಭಿನಯನ ನೋಡುವ, ನಾವೆಲ್ಲ ವಿನೋದ್ ಆಳ್ವ, ಅವಿನಾಶು, ದರ್ಶನ್ ಅವರಾಗಲಿ, ಅವ್ರಿಗೆಲ್ಲ ನಾವು ಸಿನಿಮಾ ನೋಡಿ ಅವ್ರಿಗೆ ಒಬ್ಬೊಬ್ಬ ಅಂದಿದ್ದದು.
ಹ್ಮ್ ಹ್ಮ್
ಈಗ ಮೊನ್ನೆ ಆಗಲೇ ಈ ವಿಷಯ ಗೊತ್ತಾಗಿ ದರ್ಶನ್ ಅವರ ಅಭಿಮಾನಿಗಳ ಸಂಘದ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಕೂಡ ಬಂದು ಭೇಟಿಯಾಗಿದ್ರು.
ಹ್ಮ್.
ಸರ್, ಸಪ್ತಗಿರಿ ಟಾಕೀಸಲ್ಲಿ ಫಸ್ಟ್ ಶೋಗೆ ನೀವೇ ಟೇಪ್ ಕಟ್ ಮಾಡಬೇಕು ಅಂದರು.
Okay okay.
ಆಗ ನಾನು ಪತ್ರಿಕೋದ್ಯಮದಲ್ಲಿ ವಿಜಯ್ ಕರ್ನಾಟಕದ ಸಬ್ ಎಡಿಟರ್ ಕಮ್ ರಿಪೋರ್ಟರ್ ಆಗಿ ಬೆಳಗಾವಿ, ಹುಬ್ಳಿ, ಚಿತ್ರದುರ್ಗ, ಹಾಸನದಲ್ಲಿ ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಕಸ್ತೂರಿ ಟಿವಿನಲ್ಲಿ ತುಮಕೂರು ಜಿಲ್ಲಾ ಕರೆಸ್ಪಾಂಡೆಂಟ್ ಆಗಿದ್ದೆ. ಒಂದು 1.25 ಗಂಟೆ ಕಾಲ ಒಬ್ಬನೇ ಏಕ ವ್ಯಕ್ತಿ ಬಹುಪಾತ್ರಗಳನ್ನು ಅಭಿನಯಿಸ್ತಾ ನಾನು ನಟಿಸ್ತಾ ಇದ್ದೆ ರಂಗದ ಮೇಲೆ.
ಓಕೆ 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 ಓಕೆ. ಹೋ.
ಇದು ತುಂಬ ಒಂದು 25-30 ಶೋ ಆಯಿತು.
ಹ್ಮ್.
ನಮ್ಮೂರಲ್ಲಿ ಕೂಡ ನಾನೇ ಮೊದಲ ಪದವೀಧರ, ಡಿಗ್ರಿ ಮುಗಿಸ್ತು ನಾನು, ಡಿಗ್ರಿ ಪಾಸ್ ಮಾಡಿದ್ರೆ ಫಸ್ಟ್ ನಾನು.
ಓ, ಇಡೀ ಗೋಮಾರದಳ್ಳಿಗೆ. ಹಾ ಹಾ ಹಾ.
ಈ ರೀತಿ ಕಷ್ಟ ಅಂದರೆ ಹಳ್ಳಿಗಳಲ್ಲಿ ಬಡತನ, ಬರ, ಸಿರಾ ಅಂದರೆ ಬರ, ಎಲ್ಲಾರ ಮನೇಲಿ ಇದ್ದಂಗೆ ಕಷ್ಟ ನೋವು ನಮಗೂ ಇದ್ವು.
ಹ್ಮ್ ಹ್ಮ್.
ನಾನು ಅದೇ ನಿರ್ದೇಶಕರು ತರುಣ್ ಸುಧೀರ್ ಅವ್ರು ಏನಿದ್ರು ಇದಕ್ಕೆ ಗುರು ಶಿಷ್ಯರ ಕ್ರಿಯೇಟಿವ್ ಟೀಮಲ್ಲಿ ಇದ್ದಂಥವ್ರು, ಪ್ರೊಡ್ಯೂಸರ್ ಕೂಡ ಅಲ್ಲಿ ನೋಡಿದ್ರು ನನ್ನ ಆಕ್ಟಿಂಗ್ ಅನ್ನ.
ಅಂದ್ರೆ
ಇವತ್ತಿನ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರುವ ನಟ ಇದ್ರೆ ಅದು ದರ್ಶನ್, ಡಿ ಬಾಸು.
ಹೌದು ಹೌದು. ದರ್ಶನ್, ಡಿ ಬಾಸ್.
ಅವ್ರ ಜೊತೆ ಕೆಲವು ಸೀನಲ್ಲೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ದರ್ಶನ್ ಅವರ ಕಾಟೇರ ಸಿನಿಮಾನ ನೋಡಿ ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಮಾಡಿದ್ದಾರೆ.
ಕಾಟೇರ ಚಿತ್ರ. ಹ್ಮ್
ತುಂಬ ಬಹುತಾರಾಗಣ ಇರುವಂತಹ ಚಿತ್ರ.
ಹ್ಮ್
ಎಲ್ಲರೂ ಕೂಡ ಕುಟುಂಬ ಸಮೇತ ನೋಡಿ ಸಿನಿಮಾ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.
ಹ್ಮ್.